Confident about the film? ಯಾವ ರೀತಿ, ಯಾಕೆ ಈ ಫಿಲಮ್ನ ಪೋಸ್ಟ್ಪೋನ್ ಮಾಡ್ಕೊಂಡ್ ಬಂದ್ರಿ ಫಸ್ಟ್?
ಈಗ ನೀವು 12 ಕೋಟಿ ಬರಬೇಕು ಅಂದಾಗ ಸ್ವಲ್ಪ ಫ್ರೀಯಾಗಿ ಬರಬೇಕು. 12 ಕೋಟಿಲಿ 2 ಕೋಟಿ ನಿಮಗೆ ಇವತ್ತು.
ಯಾಕೆ ನಿಮಗೆ ಕಾನ್ಫಿಡೆಂಟ್ ಇರಲಿಲ್ವಾ ಫಿಲಮ್ ಬಗ್ಗೆ ಅಂತನಾ?
ಇಲ್ಲ, ಹಂಗಿಲ್ಲ. ಸಿ, 15th ನಾವು ಫಸ್ಟ್ ಅನೌನ್ಸ್ ಮಾಡಿದ್ದು ಆಗಸ್ಟಾಗಿ. ಅದಾದಮೇಲೆ ಗಣೇಶ್ ಸರ್ದು ಅನೌನ್ಸ್ ಆಯಿತು, ಇಂದ್ರಜಿತ್ ಅವ್ರದ್ದು ಅನೌನ್ಸ್ ಆಯಿತು.
ನಿಮ್ ಕನ್ನಡ ಫಿಲಮ್ ಜೊತೆ ಕಾಂಪೀಟ್ ಮಾಡಕ್ಕೆ ಏನ್ ಕಷ್ಟ?
ಕನ್ನಡ ಫಿಲ್ಮ್ ಜೊತೆ ಎಲ್ಲದಕ್ಕೂ ಸ್ಪೇಸ್ ಸಿಗ್ಬೇಕು. ಈಗ ಮೊದಲೇ ಸಿ, ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತ ಅಂದಾಗ ನಾನು ಜನನ ಬ್ಲೇಮ್ ಮಾಡ್ತಿಲ್ಲ. See, when there are films coming, ಈಗ 9ಕ್ಕೆ ನಾಡಿದ್ದು ಭೀಮಾ ಇದೆ. ಸೊ ಭೀಮಾ ಆಮೇಲೆ ಸೆಕೆಂಡ್ ವೀಕು ಆ ಸ್ಪೇಸ್, ಅವ್ರ ರಜತ್ ಸ್ಪೇಸ್ಗೆ ಅಟ್ಲೀಸ್ಟ್ 2 ವೀಕ್ಸ್ ಬೇಕು. ಎರಡು ಸಿನಿಮಾಗೆ ಸ್ಪೇಸ್ ಇದೆ ಥಿಯೇಟ್ರಲ್ಲಿ ಮಾಡೋಕ್ಕೆ. 15th Ganesh picture ಇದೆ, ಗಣೇಶ್ ಸರ್ ಪಿಕ್ಚರ್ ಇದೆ, ಮತ್ತು ಇಂದ್ರಜಿತ್ ಅವ್ರದ್ದು, ಅವ್ರು ಫಸ್ಟ್ ಟೈಮ್ ಮಗನ್ ಲಾಂಚ್ ಮಾಡ್ತಾ ಇದ್ದಾರೆ. And have a sentiment, Lankesh sir ಅವ್ರದ್ದು ಹುಟ್ಟದಬ್ಬ ಆಗಸ್ಟ್ 15th ಇತ್ತು ಅಂತ ಅವ್ರು ಅದೇ ಡೇಟಿಗೆ ಬರಬೇಕು.
ಅಲ್ಲ, ನೀವು ಹೇಳ್ತಾ
ವಾಲಂಟಿಯರ್ ಟು ಗೋ ಫಾರ್ವರ್ಡ್, ಇನ್ಯಾವುದೂ ಇಲ್ಲ. ಪಿಕ್ಚರ್ ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ.
ಇರೋ ರೀತಿ ನೋಡಿದ್ರೆ
I think ಅವ್ರ ಉತ್ತರ ಕೊಟ್ಟಾಯ್ತು. Thank you so much.
Volunteered ಅಲ್ಲಲ್ಲ, ಶಾರದಾ ಅವರೇ, we volunteered and went forward for ಎಲ್ಲರಿಗೂ ನೀಟಾಗಿ ಸ್ಕೆಡ್ಯೂಲ್ ನೀಟಾಗಿ ಸಿಕ್ಕಲಿ, ಎಲ್ಲ ಥಿಯೇಟ್ರಲ್ಲಿ ಎಲ್ಲರಿಗೂ ಸ್ಪೇಸಿಂಗ್ ನೀಟಾಗಿ ಸಿಕ್ಕಲಿ ಅಂತ ಒಂದೇ ಕಾರಣಕ್ಕೋಸ್ಕರ 23ರ್ಡ್ಗೆ ನಾವೇ ಹೋದ್ವಿ.
One minute. Cinema is a celebration ಅಂತಾರೆ. ಎಷ್ಟು ಸಿನಿಮಾ ಬಂದ್ರು ಇವಾಗ ಬೇರೆ ಸಿನಿಮಾ ಬಂದಾಗ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಂದಾಗ ನಾವು ಬರಲ್ಲ ಅಂತಾರೆ. ನಮ್ಮ ಸಿನಿಮಾ ಜೊತೆ ಬರಕ್ಕೆ ಯಾಕೆ ಅಷ್ಟೊಂದು ಇದು ನಿಮ್ಗೆ?
ನಮ್ಮ ಸಿನಿಮಾ ಎಲ್ಲ ನೋಡಲಿ ಅಂತ ಅಂದ್ಬಿಟ್ಟು ಕನ್ನಡ ಸಿನಿಮಾ ಜೊತೆನೆ.
ನಮ್ಮ ಕನ್ನಡ ಸಿನಿಮಾ ಜೊತೆ. ಬಟ್ it's 4 day 4.
Okay, thank you.
ನೀವು ಹೇಳಿದ ರೀತಿ ಹಾಲಿಡೇ ವೀಕೆಂಡ್ ಅಂತ ಏನ್ರಿ, 4 ದಿವಸ ರಜಾ ಅಂತ ಅಂದ್ರೆ 4 ದಿವಸದಲ್ಲಿ ಮೂರು ಸಿನಿಮಾ ನೋಡಲ್ವಾ ಜನರು?
ಬಟ್ ಥಿಯೇಟ್ರ್ ಅಷ್ಟೇ ತಾನೇ ಇರೋದು,
ಎಷ್ಟು
ಹೌದು.
ಎಕ್ಸ್ಟ್ರಾ ಥಿಯೇಟ್ರ್ ಆಗಲ್ವಲ್ಲ.
ಹೌದು.
ಎಷ್ಟು ಥಿಯೇಟರ್ಸ್ ಬೇಕು ನಿಮಗೆ?
ಆಮೇಲೆ ಥಿಯೇಟ್ರ್ ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲ ಆನ್ಸರ್. ಥಿಯೇಟರ್ ಅಷ್ಟೇ ತಾನೇ ಇರೋದು, ಭೀಮಾ ಬೇರೆ ಇದೆ. ಸೊ ಭೀಮಾಗ ಒಂದು 2 ವೀಕ್ಸ್ ಸ್ಪೇಸ್ ಬೇಕು. ಗಣೇಶ್ ಸರ್ದು ದೊಡ್ಡ ರಿಲೀಸ್ ಆಗುತ್ತೆ. ಸೊ ಈ ಟೈಮಲ್ಲಿ ನಮ್ದು ರಿಲೀಸ್ ಜೊತೆಗೆ ಬಂದಾಗ ಎಲ್ಲರಿಗೂ ಏನಿಲ್ಲ, ಐದೈದು ಶೋ ಸಿಗೋದು ಕಡೆ ಎರಡೆರಡು ಶೋ ಸಿಗುತ್ತೆ. I needed five shows. ನೀವು ಈಗ ಹೇಳ್ತಾರಲ್ವ 12 ಕೋಟಿ ತಗೊಳಕ್ಕೆ ನಂಗೆ ಐದು ಶೋ ಬೇಕು, 2 ಕೋಟಿ ಎರಡು ಶೋಲಿ 12 ಕೋಟಿ ತೆಗಿಯೋಕ್ಕಾಗಲ್ಲ.
ಅಲ್ಲ, ಸೊ ಸೋಲೋ ರಿಲೀಸ್ ಆದ್ರೆ ನಿಮ್ಗೆ 12 ಕೋಟಿ ಬರುತ್ತೆ ಅಂತ ಅನ್ಕೊಂಡ್ರೆ
ಹಾಂ, ಚೆನ್ನಾಗಾದ್ರೆ 12 ಕೋಟಿನೂ ಬರ್ಬೋದು, 50 ಬರ್ಬೋದು. ಚೆನ್ನಾಗಾಗಿಲ್ಲ ಅಂದರೆ ಏನು ಬರ್ತದೆ ಇರ್ಬೋದು. So it's always dependent on how audience is. Solo ಇದ್ದಾಗ ಸ್ಪೇಸಿಂಗ್ ಜಾಸ್ತಿ ಇರುತ್ತೆ. ಆಡಿಯನ್ಸ್ ಈಗ ನಂಗೆ ಎರಡೇ ಶೋ ಸಿಕ್ಕಿದಾಗ ಮಾರ್ನಿಂಗ್ ಮ್ಯಾಟ್ನಿ ಮಾತ್ರನೇ ಸಿಗ್ಬೋದು, ಫಸ್ಟ್ ಶೋ ಸೆಕೆಂಡ್ ಶೋ ಸಿಗದೇ ಇರ್ಬೋದು. ಆ ಟೈಮಲ್ಲಿ ಒಬ್ಬ ಆಡಿಯನ್ಸು ಮಾರ್ನಿಂಗ್ ಮ್ಯಾಟ್ನಿ ನೋಡೋಕ್ಕಾಗದ್ರೆ ಫಸ್ಟ್ ಶೋ ಸೆಕೆಂಡ್ ಶೋ ಅವನಿಗೆ ನೋಡೋ ಟೈಮ್ ಇದ್ದರೆ, ಶೋನೇ ಇಲ್ದಿದ್ದಾಗ ನಾನು ಏನು ಮಾಡ್ತಾರೆ? It's all on data ಅಲ್ವಾ? ಸೆಕೆಂಡ್ ವೀಕ್ ನಂಗೆ ಶೋ ಸಿಗಬೇಕು ಅಂದರೆ ಫಸ್ಟ್ ವೀಕ್ ನನಗೆ ನಂಬರ್ಸ್ ಚೆನ್ನಾಗಿರ್ಬೇಕು. ಫಸ್ಟ್ ವೀಕೇ ನಂಬರ್ ಸರಿ ಇಲ್ಲ ಅಂದರೆ, ಇಷ್ಟೊಂದು ಫಿಲ್ಮ್ ಇದ್ದಾಗ.
ಅಲ್ಲ, ಬಟ್ ನೀವು ತಾನೇ, ನೀವು ಅದೇ ಬಿಟ್ಕೊಟ್ರಿ. ನೀವು ಹೇಳಿದ್ರಿ ಆಗಸ್ಟ್ 15 ನಾವೇ ಫಸ್ಟ್ ರಿಲೀಸ್ ಮಾಡಕ್ಕೆ ಅಲ್ವಾ?
ಸರ್, ಕೇಳಿದ್ವಿ. ನಾನು ಹೇಳಿದಲ್ವ ಇಂದ್ರಜಿತ್ ಸರ್,
ಅಲ್ಲ, ಬಟ್ ಕರ್ಚೀಫ್ ಹಾಕಿ ಬೇರೆಯವ್ರು ಕೊಡೋದು ಏನು ಅಂತ.
ಅದು ಒಂದು ಕೊಡೋದಲ್ಲಿ ಒಂದು ಇದೆಯಲ್ವಾ?
ಅಲ್ಲ, ಇನ್ನೊಂದು ಹೇಳ್ತೀನಿ ಶಾರದಾ ಅವರೇ, thank you. ಏನೋ ಸಾರಿ, ಇನ್ನೊಂದು, ನಾವು ಡಿಸ್ಟ್ರಿಬ್ಯೂಟರ್ಗಳಾಗಿ ನಮ್ಮ ಸಿನಿಮಾಗಳ ನಾವು ಜಗಳ ಮಾಡೋದು ಸರಿನಾ? ಒಂದು. ಆಮೇಲೆ ಈಗ ನೀವು ಬರೀ ಕನ್ನಡ ಸಿನಿಮಾ ಹೇಳ್ತಾ ಇದ್ದೀರಾ. ಇಲ್ಲಿ ನಮ್ಮ ಬೆಂಗಳೂರು ಹೆಂಗ್ ಗೊತ್ತಾ, ನಾವು ಕನ್ನಡದವರು ವಿಶಾಲ ಮನಸ್ಸವರು. 12 ಸಿನಿಮಾ ರಿಲೀಸ್ ಆಗ್ತಿದೆ ಇವತ್ತು, 12 ಸಿನಿಮಾ ರಿಲೀಸ್ ಆಗ್ತಿದೆ. ಸೊ 12 ಸಿನಿಮಾ ಇಲ್ಲ, 12 ಸಿನಿಮಾಗೆ ಥಿಯೇಟ್ರು ಇವಾಗ ಸಿ, ನಾವು ಸಿಂಗಲ್ ಥಿಯೇಟ್ರು ಹೆಂಗೋ ನಾವು ಫೈಟ್ ಮಾಡಿ ತೊಗೊಂಬಿಡೋದು.
ಆಯ್ತು, ಬೇರೆ ಲ್ಯಾಂಗ್ವೇಜ್ಗೆ ಯಾಕೆ ಬಿಟ್ಕೊಡ್ತೀರಾ?
ಮಲ್ಟಿಪ್ಲೆಕ್ಸ್ ಅಂತ ಬಂದಾಗ ಅವ್ರದ್ದೇ ಅದೊಂದು ರೂಲ್ಸ್ ಇಂದ ಇದೆ, ಎಲ್ಲ ಸಿನಿಮಾಗಳು ಕೊಡಲೇಬೇಕು ಅವರು. ಸೊ ಆಗೇನಾಗುತ್ತೆ ಅಂದರೆ ನಮಗೆ ಕಮ್ಮಿ ಶೋಗಳು ಸಿಗುತ್ತೆ, ಕಮ್ಮಿ ಸ್ಕ್ರೀನ್ ಸಿಗುತ್ತೆ. ಸೊ ಈಗ ನಮ್ಮವರೇ ಅವರು, ಕನ್ನಡದವ್ರು ನಮ್ಮವ್ರು ಯಾರು, ಗಣೇಶ್ ಸರ್ದಾಗಲಿ ಅಥವಾ ಇಂದ್ರಜಿತ್ ಸರ್ದಾಗಲಿ, ನಾವು ನಮ್ಮ ಸಿನಿಮಾಗಳೇ ಅಲ್ವಾ?
ಆಮೇಲೆ ಸ್ಪೇಸಿಂಗ್, ಸಿ ಯೋಗಿ, ಅದಕ್ಕೆ 23rd Rishabh ಅವ್ರದ್ದು ಲಾಫಿಂಗ್ ಬುದ್ಧ ಇತ್ತು.
ಸೊ ಅವರು ಬರ್ತಾರೆ. ಸೊ ಆ ಇದ್ದಾಗ.
ಅವ್ರ ಹತ್ರ ಮಾತಾಡಿ ಅವ್ರು 30th ಹೋಗ್ತಾರೆ. ನೆಕ್ಸ್ಟ್ ನೀವು ಅದೇ ಪ್ರೆಸ್ ಮೀಟ್, ನಾನು ಮತ್ತೆ ಸಿಗ್ತೀನಿ, ಅದೇ ಕ್ವೆಶನ್ಗೆ ಉತ್ತರ ಕೊಡ್ತೀನಿ. We are all ಮಾತಾಡ್ಕೊಂಡು ಇದು ಮಾಡಿದ್ದು.
ಆಯ್ತು, ಯೋಗಿ ಕ್ವೆಶನ್ ನಾನು ಇದು ಇದು ಮಾಡ್ತೀನಿ.
ಹೇಳಿ ಹೇಳಿ.
ನೀವು ಹೇಳಿದ್ರಿ ಬೇರೆ ಲ್ಯಾಂಗ್ವೇಜ್ ಫಿಲಮ್ಸ್ ಅವ್ರು ಬರ್ತಾ ಇದ್ದಾರೆ, ಅವ್ರ ಮಲ್ಟಿಪ್ಲೆಕ್ಸ್ ಅಂತ. ಇವಾಗ ಚೆನ್ನೈಲಿ ಚೇಂಬರ್ ಅವರು ಅವರೇ ಸೆಟ್ ಆಫ್ ರೂಲ್ಸ್ ಮಾಡಿದ್ರು, ಅವ್ರ ಫಿಲಮ್ ಚೆನ್ನಾಗ್ ಆಗ್ಲಿ ಅಂತ. Why don't you set rules for your Kannada film? Why don't you talk to the chamber?
100% ಮಾಡಲೇಬೇಕು ಖಂಡಿತ. ಇದು ಬರೀ ನಾನು ಇವರು ಇಲ್ಲಿರೋರು ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡವರೆಲ್ಲ ಕೂತ್ ಮಾಡ್ಬೇಕು.
ಇವಾಗ ಏನಾಗುತ್ತೆ?
ಯಾಕಂದ್ರೆ ನಮಗಿಂತ ಹಿರಿಕರು ಸುಮಾರು ಜನ ಇದ್ದಾರೆ. ಸೊ ಅವರೆಲ್ಲ ಕೂತ್ ಮಾಡಬೇಕು. ಸೊ ನಾವು ಇವಾಗ ಬಂದವರು, ಸೊ ಹಾಗಾಗಿ ನಾವು ಅವ್ರ ಜೊತೆ ಕಾಂಪಿಟೇಷನ್ ಮಾಡೋಕ್ಕಲ್ಲ. ನೀವು ಹೇಳಿದ ಪ್ರಶ್ನೆ ಒಳ್ಳೆ ಪ್ರಶ್ನೆ. ಈ ಪ್ರಶ್ನೆನ ನಮ್ಮ ಚೇಂಬರ್ಗೆ ಹೇಳಿ ಎಲ್ಲರೂ ಕೂತ್ ಮಾತಾಡಿದ್ರೆ ದೊಡ್ಡವ್ರು ಡಿಸೈಡ್ ಮಾಡ್ತಾರೆ, ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಇದನ್ನ.
ಅಲ್ಲ, ಫಸ್ಟ್ ನಮ್ ಸಿನಿಮಾ ಬರ್ಬೇಕು ಅಂತ ತಾನೇ ನಾವ್ ಇಷ್ಟೊಂದು ಒದ್ದಾಡ್ತಾ ಇರೋದು. ಈ ಬೇರೆಯವ್ರ ಸಿನಿಮಾ ಬಂದ್ಬಿಟ್ಟು ಅವ್ರು ಚೆನ್ನಾಗಿ ಅವ್ರು ತಗೊಂಡ್ ಹೋಗ್ತಾರೆ ದುಡ್ಡನ್ನ, ಅವ್ರು ಲೂಟಿ ಮಾಡ್ಕೊಂಡು ಹೋಗ್ತಾರೆ.
ಖಂಡಿತ ಹೌದು, ನಾವು ಓದಾಡ್ತಾರೆ ಅದಕ್ಕೆ.
Okay okay thank you.
ನೀವ್ ಇಲ್ಲಿ ಕುತ್ಕೊಂಡು Postpone ಮಾಡ್ಕೊಂಡು.
ಈಗ ಈಗ ಸಿ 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 ನೀವು ಕರೆಕ್ಟ್ ಹೇಳ್ತೀನಿ.
I think
ಇನ್ನೊಂದು ಗೊತ್ತಾ, ಆ್ಯಕ್ಚುಲಿ ಕನ್ನಡ ಇವಾಗ ಏನಾಗ್ತಿದೆ ಅಂದರೆ ಬೇರೆ ಭಾಷೆಗಳು ಇಲ್ಲಿ ತೆಗೆದು ನೋಡಿ ಎಲ್ಲ ಚೆನ್ನಾಗಿ ಓಡ್ತಿದೆ ಅಂದರೆ, ನನ್ನ ಪ್ರಕಾರ ಚೆನ್ನೈಯಿಂದ ಅಥವಾ ಕೇರಳದಿಂದ ಬರ್ತಿಲ್ಲ, ಅದು ನೋಡ್ತಾರೆ ನಮ್ಮ ಕನ್ನಡಿಗರೇ ನೋಡ್ತಿರೋದಲ್ವಾ.
ಅಲ್ಲ, ಇನ್ನೊಂದು ಏನು ಗೊತ್ತೈತೆ ಸರ್, ಓಪನ್ ಮಾರ್ಕೆಟ್ ಆಯ್ತಾ.
ಸೊ ಹಾಗಾಗಿ
ಈಗ ನಾವು ಏನೇ ರೂಲ್ ಸೆಟ್ ಮಾಡಿದ್ರು they can go to CCI. ಇದು ಮುಂಚೆನೂ ಆಗಿದೆ, 7 ವಾರ ಆದ್ಮೇಲೆ ಬರಬೇಕು.
ಅಲ್ಲ, ಅದಕ್ಕೆ ಹೇಳ್ತಾರೆ chamber is what is chamber for?
ಅಲ್ಲಲ್ಲ ಅಲ್ಲ, ಮಾಡಿದ್ರಲ್ವ ಮುಂಚೆನೂ 7 ವಾರ. ಮುಂಚೆನೂ 7 ವಾರ ಆದ್ಮೇಲೆ ನಾನ್ ಕನ್ನಡ ಬರಬೇಕು ಅಂತ ಇತ್ತು. ಅಂದರೆ ವೇ ಬ್ಯಾಕ್ ಒಂದು 10-15 ಇಯರ್ಸ್ ಬ್ಯಾಕ್. ಅವಾಗ ಅವ್ರು CCIಗೆ ಹೋದ್ರು, ಅದನ್ನು ಕ್ವಾಶ್ ಮಾಡಿದ್ರು rule. So it is an open market. ಈಗ ನೀವು ಹೇಳಿದ ಒಂದೇ ಪಾಯಿಂಟ್, ನಾನು ಕಾಂತಾರದಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕಾಂತಾರ ಕೇರಳದಲ್ಲಿ ನಾವು ಜಸ್ಟ್ ಕನ್ನಡ ವರ್ಷನ್ನು ಕಾಸರಗೋಡು ಮತ್ತು ಇದ್ರಲ್ಲಿ ಹಾಕಿದೆ, ನಾವೇ ಡಿಸ್ಟ್ರಿಬ್ಯೂಟರ್ ಅಲ್ಲೂ ಮಾಡಿದ್ದು. It went on, got 25 shows. ಅಲ್ಲಿ ಯಾರು cinema, it's end of the day it's business. ಯಾವ ಸಿನಿಮಾ ಹೋಗ್ತಿದೆ ಆ ಸಿನಿಮಾಗೆ ಸ್ಪೇಸ್ ಕೊಡ್ತಾರೆ, ಮಲ್ಟಿಪ್ಲೆಕ್ಸ್ ಆಗಲಿ ಸಿಂಗಲ್ ಸ್ಕ್ರೀನ್ ಆಗಲಿ. ನಮ್ಮ ರಿಲೇಷನ್ಶಿಪ್ ವಿತ್ ದೆಮ್, ಡಿಸ್ಟ್ರಿಬ್ಯೂಟರ್ ಮತ್ತು ಎಕ್ಸಿಬಿಟರ್ ರಿಲೇಷನ್ಶಿಪ್ ಮೇಲೆ we can get. Again ನಮ್ಗೆ ಚೆನ್ನಾಗಿದ್ರೆ ಬೇರೆದನ್ನು ತೆಗಿತಾರೆ. ಬಟ್ ನಾನು ಹೇಳ್ತಾ ಇರೋದು, ಆ ವೀಕ್ ಫುಲ್ ರಜಾ ಇದ್ದಾಗ ಎವ್ರಿ ಸಿನಿಮಾಗ ಆ ಒಂದು ಸಣ್ಣ ಸ್ಪೇಸ್ ಕೊಡಲೇಬೇಕು. ನಾನು I would rather take a 5 show in PVR or ಏನೋ any center than 2 shows. That's why I move forward. ನನಗೆ ಪಿಕ್ಚರ್ ಕಾನ್ಫಿಡೆಂಟ್ ಇದ್ದ ಅಂದ್ರೆ ರಜಾ ಇಲ್ಲದಾಗ ಬರ್ತಾ ಇದೀನಿ, ಆ ಥರ ನೋಡೋಣ ಆಯ್ತಾ. ಪಿಕ್ಚರ್ ಕಾನ್ಫಿಡೆನ್ಸ್ ಇರೋದಕ್ಕೆ ವಿತೌಟ್ ಹಾಲಿಡೇ ಬರ್ತಾ ಇದೀನಿ, ಹಾಲಿಡೇ ಸ್ಕಿಪ್ ಮಾಡಿ ಬರ್ತಾ ಇದೀನಿ ಪಿಕ್ಚರ್ ಮೇಲೆ ಕಾನ್ಫಿಡೆನ್ಸ್ ಇರೋದಕ್ಕೆ.
ಎಲ್ಲ ನೀವು ಹೇಳೋದು ಅರ್ಥ ಆಗುತ್ತೆ. ಬಟ್ ಏನ್ ಗೊತ್ತಾ, ನಮ್ ಕನ್ನಡ ಅಂದ್ರೆ ಸಿನಿಮಾದವರು ತುಂಬಾ ತ್ಯಾಗ ಮಾಡ್ತಾರೆ, ಸ್ಯಾಕ್ರಿಫೈಸ್ ಮಾಡ್ತಾರೆ. ಬಟ್ ನೀವು ಬೆರಳು ಕೊಡಕ್ ಹೋಗ್ತಾರೆ, ಅವ್ರ ಹಸ್ತಾನೇ ನುಗ್ತಾ ಇದ್ದಾರೆ, ಅವ್ರ ಹಸ್ತಾನೇ ನುಗ್ತಾ ಇದ್ದಾರೆ, ಅದನ್ನ ನೋಡ್ಕೊಂಡಿರ್ತೀರ ಅಷ್ಟೇ.
ಅಲ್ಲ, ಅಲ್ಲಿ ಇನ್ನೂ 2 ಕನ್ನಡ ಪಿಕ್ಚರ್ ಇದೆಯಲ್ವಾ? ಅಲ್ಲಿ ಇನ್ನೂ 2 ಕನ್ನಡ ಪಿಕ್ಚರ್ ಇದೆಯಲ್ವಾ? ಕನ್ನಡ ಪಿಕ್ಚರ್ ಇದೆ. ಈಗ 15th ಯಾವುದು ಕನ್ನಡ ಪಿಕ್ಚರ್ ಇರ್ಲಿಲ್ಲ ಅಂದ್ರೆ
ಅಲ್ಲ, ಬಟ್ ನಿಮ್ ಕಾನ್ಫಿಡೆಂಟ್ ಇದ್ದಿದ್ರೆ ನೀವು ಅವಾಗ ಯಾವತ್ತು ಹೇಳ್ಬಿಟ್ರೆ ಅವತ್ತೇ ಬರ್ಬೋದಾಯ್ತಲ್ಲ. ನೀವು ತಾನೇ ಫಸ್ಟ್ ಹೇಳಿದ್ರೆ ನೀವ್ ಯಾಕೆ ಹಿಂದೆ ಇರ್ತೀರಿ?
ಹೌದು ಸರ್, Because ನಂಗೆ ಸ್ಪೇಸ್ ಸಿಕ್ಲೇಬೇಕು ನನಗೆ. ಅಗೇನ್ ಇನ್ನೊಂದು, I don't want to compete against another Kannada film.
ಇವಾಗ
Okay, ಕೇಳಿದ್ವಿ.
It's a celebration. Why do you think Kannada films has Celebration of Kannada cinema
ನನಗೆ ಯಾವ competition ಅಲ್ಲ. ಸಿ, ಒಬ್ಬ ಆಡಿಯನ್ಸ್ಗೆ ಮೂರು ಸಿನಿಮಾ ಇದ್ದಾಗ ಮೂರು ಸಿನಿಮಾನು ನೋಡೋಕ್ಕೆ ಆಗ್ದಾನೆ ಇರ್ಬೋದು. So we are giving him space. ಈ ವೀಕ್ ಅದು ನೋಡಿ, ನೆಕ್ಸ್ಟ್ ವೀಕ್ ನಾವು ಬರ್ತೇವೆ, ನೆಕ್ಸ್ಟ್ ವೀಕ್ ನಾನು ನೋಡಿ ಅಂತ ಇದೀನಿ.
ಅಲ್ಲ, because powder ಬಗ್ಗೆ ಎಷ್ಟೊಂದು ಮಾತಾಡಿದ್ರಲ್ಲ, ಅದಕ್ಕೆ ಕೇಳಿದ್ದು.
Thank you ma'am ಕೇಳಿದ್ದಕ್ಕೆ.
okay.
ಓನ್ಲಿ ಬಿಡ್ರಿ Sharada ಅವ್ರೆ, Kannada ನಮ್ದು ರೀ, ಕನ್ನಡ ನಮ್ದು.
Thank you so much. Yes, ಮ್ಯಾಮ್ಗೋಸ್ಕರ ಒಂದ್ಸಲ ಚಪ್ಪಾಳೆ ಬರ್ಲಿ. I super super madam, ಚಪ್ಪಾಳೆ ಬರ್ಲಿ. ಸರ್, ಆಕ್ಚುಲಿ ಅದ್ಭುತವಾಗಿ ಲಾಜಿಕ್ ಎಕ್ಸ್ಪ್ಲೈನ್ ಮಾಡಿದ್ರೆ, ಅದನ್ನ ಅರ್ಥ ಮಾಡ್ಕೊಂಡಿದ್ದೀವಿ. Ma'am, thank you so much for that question. I want to tell you, you look very pretty today, ma'am. Thank you so much for coming.
She's always, man.
She's always pretty, very pretty. Okay ma'am, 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 next ನಿಮಗೆ ಬರುತ್ತೆ ಮೈಕು.
okay,
ಬೇರೆಯವ್ರಿಗೂ ಪ್ರಶ್ನೆಗಳಿದೆ.
ಅಲ್ಲ, ಒಂದೇ ಒಂದು ನನ್ ದಿಗಂತ್ ಅವಾಗಿಂದ ಕೇಳಬೇಕು ಅಂತಿದ್ದೆ.
ಕೇಳಿ ಕೇಳಿ ಕೇಳಿ.
ದಿಗಂತ್, ನಿನ್ ಕಾಂಪ್ಲೆಕ್ಷನ್ಗೆ ಪೌಡರ್ ಬೇಕಾಗಿಲ್ಲ.
Thank you, thank you Sharada, love you.
ಈ ಪೌಡರ್ ಒಳಗಡೆ ಹಾಕೊಂಡು ಈ ಕಾಂಪ್ಲೆಕ್ಷನ್ ಏನು ಪೌಡರ್ ಬಗ್ಗೆ ಹೇಳಿ.
Okay, thank you, thank you so much. Okay, next ಯಾರಾದರೂ ಕೇಳಿ.
ಇದು ಪ್ರಾವಿಷನ್ ಪೌಡರ್ ಅಲ್ಲ, ಇದು ಬೇರೆ ತರ ಪೌಡರ್ ಇದು.
Okay, is there anyone else? ಯಾರಾದರೂ ಪ್ರಶ್ನೆ?
ಯಾರು ಕೇಳ್ಬೇಕಿಲ್ಲ, ನಾನೇ ಕೇಳಲಾಗರೆ.
ಇರಿ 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 ಕೇಳ್ರಪ್ಪ.
ಮೊದಲೇ ಆಷಾಢ ಮಾಸ, ಶಾರದಾ ರೈಸ್ ಆಗ್ಬಿಟ್ಟಿದ್ದಾರೆ, ಬೇರೆ ಯಾರು.
ಸರ್, ರವಿಶಂಕರ್ ಸರ್ಗೆ ಇದು ಪ್ರಶ್ನೆ, ಜಸ್ಟ್ ಫಾರ್ ಫನ್ ಕೇಳ್ತಾ ಇರೋದು.
ಎಲ್ಲಿದ್ದೀರಿ?
ಇಲ್ಲಿ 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 ಪೋಸ್ಟರ್ ಅಲ್ಲಿ ನಿಮ್ಗೆ ಒಂದು ಫೆಸ್ಟಿವಲ್ ಕೊಟ್ಟಿದ್ದಾರೆ, ಫ್ರೂಟ್ ಕೊಟ್ಟಿದ್ದಾರೆ.
ಹಾ, ಕಣ್ರಿ. ಸ್ಥಾನನೇ ಕೊಟ್ಟಿಲ್ಲ.
ಅದನ್ನ ಯಾಕೆ ಕೊಟ್ಟಿದ್ದಾರೆ ಅಂತ, ಮತ್ತೆ ನಿಮ್ ಸಿನಿಮಾದಲ್ಲಿರೋ ಪಾತ್ರಧಾರಿಗಳಿಗೆ ಯಾರು ಕೊಡ್ತೀರಾ ಅದನ್ನ ಅಂತ.
ಫ್ರೂಟಾ ಫ್ಲೂಟಾ?
ನೋಡಿ, ಅಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಶಾಪ್
ಬಾಳೆಹಣ್ಣು ಮಾಡಿ. ಏನು ನಿಮ್ಮ ಪ್ರಶ್ನೆ?
ನಿಮ್ಗೆ ಬನಾನ ಕೊಟ್ಟಿದ್ದಾರೆ ಕೈಗೆ, ಸೊ ಅದ್ಯಾಕೆ ಅಂತ. ಜೊತೆಗೆ ನಿಮ್ಮ ಪಾತ್ರಧಾರಿಗಳಿದಾರಲ್ಲ, ನಿಮ್ ಜೊತೆ ಆಕ್ಟ್ ಮಾಡಿದಾರಲ್ಲ, ಸೊ ಯಾರಿಗಾದ್ರೂ ಕೊಡ್ಬೇಕು ಅಂದ್ರೆ ಯಾರು ಕೊಡ್ತೀರಾ ಅದನ್ನ ಅಂತ ಅಷ್ಟೇ.
ಸಿನಿಮಾದಲ್ಲಿ ಯಾರಿಗೋ ಕೊಟ್ಟಿದ್ದೀರಲ್ವ?
ಸಿನಿಮಾದಲ್ಲಿ ಯಾರಿಗೋ ಕೊಟ್ಟಿದ್ದೀನಿ, ಅದನ್ನು ಟಿಕೆಟ್ ತೊಗೊಂಡು ನೋಡಿ ಯಾರಿಗೆ ಕೊಟ್ಟಿದ್ದೀನಿ ಅಂತ. ಆಮೇಲೆ ಇನ್ನೊಂದು ಏನೋ ಕೇಳಿದ್ರಿ, ಯಾಕೆ ಹಿಡ್ಕೊಂಡಿದ್ದೀರಾ ಅಂತ.
ಹೀರೋಯಿನ್ ಶರ್ಮಿಳಾ ಮಂಡ್ರಲ್ಲ ಅವ್ರಿಗೆ ಕೊಡಕ್ಕೆ, ಅವರೇ ಅವ್ರಿಗೆ ಫ್ಯಾನ್.
ಅಷ್ಟೇ ಉತ್ತರ. Thank you.
Okay, thank you so much.
Diganth sir, sir ಇಲ್ಲಿ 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 ಸರ್,
ಎಲ್ಲಿ ಕಾಣಿಸ್ತಾ ಇಲ್ಲ, ಮೊದಲೇ ಒಂದ್ ಕಣ್ ಕಾಣಲ್ಲ ನಿಮ್ಮ.
Left, left, left side.
Okay okay,
sir ಅಲ್ಲೆಲ್ಲ ನೋಡ್ತೀರ, ನಾನು ನೋಡಿ ನಿಮ್ಮ ಎಡಭಾಗದಲ್ಲಿ ಸರ್.
ಓಕೆ.
ಎಲ್ಲಿ ಯಾರು ನೀವು ಹೇಳಿ.
ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್.
ಓಕೆ, ಅಲ್ಲಿ ಕರೆಕ್ಟ್ ಲೈಟ್ ಇದೆ, ಅದು ಏನು ಕಾಣಿಸ್ತಾ ಇಲ್ಲ ಆ ಕಡೆ.
ಹೌದು.
ಆಯ್ತು ಸರ್, ಇತ್ತೀಚೆಗೆ ನಿಮ್ಮ ಸಿನಿಮಾಗಳಲ್ಲಿ, ನಿಮ್ಮ ಮಾಡುವಂಥ ಸಿನಿಮಾಗಳಲ್ಲಿ ಮಲ್ಟಿ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀರಿ.
ಹಾ,
ನೀವು ಸೋಲೋ ಹೀರೋ ಆಗಿ ಮಾಡದೆ ತುಂಬ ವರ್ಷಗಳೇ ಆಗ್ತಾ ಬಂತು. ಸೊ ಇದಕ್ಕೆ ಕಾರಣ ಅವಕಾಶಗಳ ಕೊರತೆಯಾ ಅಥವಾ ನಿಮಗೆ ಬರ್ತಾ ಇರುವಂಥ ಆಫರ್ಗಳೇ ಆಗಿದೆಯಾ ಅನ್ನೋದು ಸರ್?
ಏನು ನನ್ಗೆ ಬರ್ತಾ ಇರೋ ಆಫರ್ಗಳೇ ಆಗಿದೆ. ಅದರಲ್ಲಿ ಅದು ತುಂಬಾ ಮಜವಾಗಿದೆ. ಇವಾಗ ನಾನು ನೀವು ಒಳ್ಳೆ ಪ್ರಶ್ನೆ, ಅದು ಉತ್ತರಾಖಂಡ ಬಂತು, ಧನು ಜೊತೆಗೆ ಆಕ್ಟ್ ಮಾಡ್ತಾ ಇದ್ದೀನಿ, ಅದು ಹಾಗೆ ಇದೆ. ನನ್ನ ಈ ಹಿಂದಿನ ಸಿನಿಮಾ ಗಾಳಿಪಟ ಇರ್ಬೋದು, ಜಡ್ಜ್ಮೆಂಟ್ ರವಿ ಸರ್ ಜೊತೆ ಮಾಡಿದೆ. ಸೊ ಬರ್ತಾ ಇರೋ ಸಿನಿಮಾಗಳೇ ಆ ಥರ ಬರ್ತಾ ಇದೆ. ಸೊ ನನಗೆ ಯಾವುದು ಎಕ್ಸ್ಕ್ಲೂಸಿವ್ ಆಗಿ ಏನೂ ಬರ್ತಾ ಇಲ್ಲ. ಸೊ ಅದಕ್ಕೆ I am happy doing this.
ಯಾಕೆ ಸರ್ ತಗೋಬೋದಲ್ಲ ನೀವು ಒಂದು ಸ್ಟೆಪ್ ಮುಂದೆ ತಗೊಂಡು ನೀವು ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ ಅಥವಾ?
ಇನ್ನು ನಾನೇ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ ಆಮೇಲೆ.
ಅಷ್ಟೇ ಆಂಟಿ ಆಮೇಲೆ ಹಾಕೊಂಡ್ ಬಕ ಬಕ ಕೂತ್ಬಿಡ್ತಾರೆ.
Yeah, I am not scared, but ಯಾವುದು ಬರ್ತಾ ಇಲ್ಲ. ಈಗ ನಾನೇ ಕ್ರಿಯೇಟ್ ಮಾಡೋಕ್ಕೆ ಆಗಲ್ಲ. ಅಂದ್ರೆ ನಾನೀಗ ಆ ಥರ ಎಕ್ಸ್ಟ್ರಾಡಿನರಿ ಡೈರೆಕ್ಟರು ಕಮ್ ಆಕ್ಟರು ಆಗಿದ್ರೆ ನಾನು ಬಹುಶಃ ಆ ಥರ ಕ್ರಿಯೇಟ್ ಮಾಡ್ಬೋದಾಗಿತ್ತು. ಬಟ್ ನನಗೆ ಇನ್ನೂ ಆ ಥರ
ಅಲ್ಲ, ಅವ್ರು ಆ್ಯಕ್ಚುಲಿ ಮಾಡಿ ಎಡಗೈಯಲ್ಲಿ ಅಪಘಾತನೋ ಯಾವುದೋ ನೆಕ್ಸ್ಟ್ ಫಿಲ್ಮ್ ಇದಲ್ಲ
ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಅದರಲ್ಲಿ
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ದವನು ಕ್ಷಮಿಸಿ, ನಮ್ಮ ಖಾತೆಯಲ್ಲಿ ಹಣವಿಲ್ಲ ಅಂತ.
ಸರ್. ಆಮೇಲೆ ಅಲ್ಲ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಸರ್. ಅಲ್ಲಿ ಅವಕಾಶ ಕೊರತೆಗಳಿಗಿಂತ ಕೊಲಾಬ್ರೇಷನ್ ಇಂಪಾರ್ಟೆಂಟು. ಇವತ್ತಿನ ದಿನ ರೋಲ್ ಯಾರು ಮಾಡ್ತಾರೆ, ನಾನು ಒಬ್ಬ ಬರೀ ಲೀಡ್ ಮಾಡ್ಕೊಂಡೇ ಇರಬೇಕಿತ್ತು ಅಂತಂದ್ರೆ ನಾನು ಅವಾಗಲೇ ಅದನ್ನೇ ಹೇಳಿದೆ. ಸುಮ್ಮನೆ ನಾನು ಜೋಕಾಗಿ ನಾಗಭೂಷಣ್ ಬಗ್ಗೆನೂ ಹೇಳಿದ್ದು, ಟಗರುಪಳ್ಳಿ ಆದ್ಮೇಲೆ ಏನಾದ್ರು ಅಂದರೆ ಮಾಡ್ತಿರ್ಲಿಲ್ಲ ಅಂತ ಹಾಗಲ್ಲ. Nagabhushan also is proved as a solo hero. ನಾವು ಇದರಲ್ಲಿ ಟಗರುಪಳ್ಳಿಯದಲ್ಲಿ ಆದ್ರೂ ಅವ್ರು ಬಂದು ಮಾಡ್ತಾರೆ. ಅವಕಾಶಗಳು ಆ ರೋಲ್ ಚೆನ್ನಾಗಿದ್ರೆ ಇವತ್ತು ಯಾರು ಎಲ್ಲಿ ಬೇಕಾದ್ರೂ ಮಾಡ್ತಾರೆ. ಆ ಥರ ಯಾವ್ದು ನೀವು ಮಲಯಾಳಂ ಇಂಡಸ್ಟ್ರಿ ನೋಡಿದ್ರೆ ಪೃಥ್ವಿರಾಜ್ ಅವರು ಗುರುವಾಯೂರ್ ಪಿಕ್ಚರಲ್ಲಿ ಆ್ಯಕ್ಚುಲಿ ಸೆಕೆಂಡ್ ಹೀರೋ ಮಾಡಿದ್ದಾರೆ, ಬೇಸಲ್ ಅವ್ರು ಫಸ್ಟ್. That is being ಇಲ್ಲಿ ಕನ್ನಡದಲ್ಲಿ ಅದು ಸ್ಟಾರ್ಟ್ ಆಗಿದೆ. ಅದಕ್ಕೆ ಪಾಸಿಟಿವ್ ಆಗಿ ತೊಗೊಳ್ಳೋಣ, ಇನ್ಸ್ಟೆಡ್ ಅವಕಾಶ ಕೊಡ್ತಾ ಇಲ್ಲ. ಅದನ್ನು ಆ ಕ್ವೆಶನ್ ಸ್ವಲ್ಪ ನೀವು ಬೇರೆ ಥರ ಅದನ್ನು ಫ್ರೇಮ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲರ ಜೊತೆ ಕೂಡಿ ಮಾಡ್ತಾ ಇರೋದ್ರಿಂದ.
ಅಲ್ಲ, ಅಂದ್ರೆ ಇದು ಬಹುಶಃ ಇದು ಚೇಂಜ್ ಆಗಿದೆ, ಡೈನಾಮಿಕ್ಸೇ ಚೇಂಜ್ ಆಗಿದೆ. ನಿಮ್ ಬೇರೆ ಭಾಷೆಲೆಲ್ಲ ನೋಡಿದ್ರೆ 2-3 ಜನ ಸ್ಟಾರ್ಸ್ ಏನು, ಒಂದು 5-6 ಜನ ಸ್ಟಾರ್ಸ್ ಒಟ್ಟಿಗೆ ಮಾಡ್ತಾರೆ, ಎಲ್ಲ ಭಾಷೆಲೂ ಅದು ನಡೀತಾ ಇದೆ.
ಅದನ್ನೇ ಹೇಳಿದೆ. ಆ ಮಂಜುಮಲ್ ಬಾಯ್ಸ್ ಅಲ್ಲಿ ಮಾಡಿರೋರೆಲ್ಲ ಸ್ಟಾರ್, ಇದು ಸೋಲೋ ಹೀರೋಗಳೇ.
ಸೊ ಅದು ಸಿನಿಮಾ ಕೂಡ ಒಳ್ಳೇದು. ಅಂದ್ರೆ ಅಷ್ಟು ಜನ ಸ್ಟಾರ್ಸ್ ಒಟ್ಟು ಸೇರಿದಾಗ ಅಟ್ಲೀಸ್ಟ್ ನಾವು ಆಡಿಯನ್ಸ್ನ ನಾವು ಥಿಯೇಟ್ರ್ ಕರೆಯೋದಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಒಬ್ಬ ಡೈರೆಕ್ಟರ್ ಕೂಡ ಅದು ಪ್ರತಿಯೊಬ್ಬ ಡೈರೆಕ್ಟರ್ ಕೂಡ ಇಷ್ಟು ಜನ ಆರ್ಟಿಸ್ಟ್ಗಳ ಜೊತೆ ಸಿನಿಮಾ ಮಾಡಿದೆ ಅಂತ ಡೈರೆಕ್ಟರ್ಗೂ ಕೂಡ ಅದೊಂದು ಕಾನ್ಫಿಡೆನ್ಸ್ ಇರ್ತದೆ ಒಂದು ಪ್ರಾಡಕ್ಟ್ ಮೇಲೆ.
ಎಸ್ ಸರ್, ಅದೊಂದು ಟ್ರೆಂಡ್.
ಆಮೇಲೆ ನಮಗೂ ಕೂಡ ಒಂದು ಖುಷಿ ಇರ್ತದೆ, ಇಷ್ಟು ಜನ ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇರುವಾಗ ಆ ಎಲ್ಲ ಜವಾಬ್ದಾರಿ ಒಬ್ಬ ಹೊರಬೇಕಾಗಿಲ್ಲ, ಒಬ್ಬ ಹೀರೋ ಹೊರಬೇಕಾಗಿಲ್ಲ, ಇಷ್ಟು ಜನ ಹೊರ್ತಾರೆ ಆ ಜವಾಬ್ದಾರಿನ. ಸೊ ನಮಗೂ ಕೂಡ ಅದೊಂಥರ ನಿರಾಳ ಅದು.
ಎಸ್ ಸರ್, ಕಾರ್ತಿಕ್ ಸರ್, ನಿಮ್ಮ ಪ್ರಶ್ನೆ ಅಂದರೆ ಟ್ರೆಂಡಿಂಗ್ ಸ್ಟಾರ್ಟ್ ಆಗಿದೆ ಸರ್. ಈಗ ಪ್ಯಾನ್ ಇಂಡಿಯಾ ಅಂತ ಬಂತು, ಅದಾದಮೇಲೆ ಪ್ಯಾನ್ ವರ್ಲ್ಡ್ ಅಂತ ಸ್ಟಾರ್ಟ್ ಆಗಿದೆ. ಮಲ್ಟಿ ಸ್ಟಾರ್ ಸಿನಿಮಾಗಳು ಅನ್ನೋದು ಕೂಡ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಓಕೆ, ಅಕ್ಸೆಪ್ಟ್ ಮಾಡೋಣ, ನೀವು ಹೇಳಿದ್ದು ಓಕೆ. ಆ್ಯಂಡ್ ಇವತ್ತು ಬರುವಂಥ ಸಿನಿಮಾಗಳೆಲ್ಲವೂ ಕೂಡ ಅವ್ರವ್ರ ಸಿನಿಮಾಗಳು ತುಂಬ ಕಾನ್ಫಿಡೆಂಟ್ ಇರುತ್ತೆ, ಅದ್ಭುತವಾಗಿ ಮಾಡಿದ್ದೀವಿ, ಸಖತ್ತಾಗಿ ಮಾಡಿದ್ದೀವಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳೋದು ಕಾಮನ್ನು. ಸೊ ಪೌಡರ್ ಸಿನಿಮಾ ಅಷ್ಟು ಏನು ನೀವೇನು ಹೇಳ್ತಿದ್ರೆ ಕಾನ್ಫಿಡೆಂಟು, ಅಷ್ಟು ಕಂಟೆಂಟ್ ಅದರಲ್ಲಿ ಇದೆಯಾ ಅನ್ನೋದು ಒಂದು. ಎರಡನೇದು, ಜಸ್ಟ್ ಕನ್ನಡ ಮಾತ್ರ ಅಥವಾ ಬೇರೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಮಾಡೋದ ಪ್ಲಾನ್ಸ್ ಇದೆಯಾ ಅನ್ನೋದು.
Sir, first 100% confidence ಇದೆ. ಅಂದರೆ ನಾವು ಅಂದರೆ ಇದು ಒಂದು ಲಾಜಿಕ್ ಇಲ್ಲದೆ ಇರೋ ಕಾಮಿಡಿ, ಇಡೀ ಸಿನಿಮಾ ಬಂದು ನಕ್ಕಿ ಹೋಗುವಂಥ ಪಿಕ್ಚರ್. ಆಮೇಲೆ ನಾವು ಐದಾರು ಸತಿ ನೋಡಿ ಸಿನಿಮಾ ಇವತ್ತು ಬೆಳಗ್ಗೆ ಕೂಡ ಏನೇನು ಚೇಂಜ್ ಮಾಡ್ಬೋದು ಫೈನಲಿ ಅಥವಾ ಏನೇನು ಬೆಟರ್ ಮಾಡೋಕ್ಕಾಗ್ಬೋದು ಅಂತ ಆ ಒಂದು ಡಿಸ್ಕಷನ್ ಬೆಳಗ್ಗೆ 7:30ಯಿಂದನೂ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದಿರೋದು. 100% ಅಲ್ಲ, 1000% we are very confident about the product. Complete laugh riot first. Second ಇಲ್ಲ ಸರ್, ಇದು ಅಪ್ಪಟ ಕನ್ನಡ ಚಿತ್ರ. ಮಾಡಬೇಕಿದೆ ಅಂದರೆ ಹಿಂದಿ ಮಾಡ್ಬೋದಿತ್ತು, ಇದು ಹಿಂದಿಲಿ ಇದ್ದಿದ್ದು ಸ್ಕ್ರಿಪ್ಟು, ನಾವು ಕನ್ನಡದಲ್ಲಿ ಮಾಡಬೇಕು. ಕೆಲವು ಸಿನಿಮಾ ಕನ್ನಡಕ್ಕೆ ಮಾಡಬೇಕಾಗುತ್ತೆ, ಕೆಲವು ಸಿನಿಮಾ ಎಲ್ಲದರಲ್ಲೂ ಮಾಡ್ಬೋದು. ಆಮೇಲೆ ರೀಮೇಕ್ ಆಗಿ ಬೇರೆಯವ್ರು ತೊಗೊಂಡ್ರೆ ಓಕೆ, ಬಟ್ ನಾವು ಮಾಡ್ತಾ ಇರೋದು ಓನ್ಲಿ ಕನ್ನಡ ಸಿನಿಮಾ. ಬೇರೆ ಭಾಷೆಲಿ ನಾವು ಈ ಸಿನಿಮಾ ನಾನು ಎಲ್ಲೂ ಬೇರೆದಲ್ಲಿ ಡಬ್ ಆಗಲಿ ಇದು ಮಾಡೋಕೆ ಹೋಗ್ತಿಲ್ಲ. ಬಟ್ ನಾಳೆ ರೀಮೇಕ್ ಅವಕಾಶ ಕೊಟ್ಟರೆ we are very open to give it to others.
ಅಂದರೆ ಪ್ಯಾನ್ ಇಂಡಿಯಾ ಆಗುವಂಥ ಎಲ್ಲ ಕಂಟೆಂಟ್ ಇದೆ ಅಂತ ಒಂದು ಕಾನ್ಫಿಡೆಂಟ್ ಇದೆ ಅಲ್ಲ ಸರ್?
ಈ ಪಿಕ್ಚರ್ ಪೌಡರ್ ಆಗಿ ಪ್ಯಾನ್ ಇಂಡಿಯಾ ಆಗದೆ ಇರ್ಬೋದು, ಆಮೇಲೆ ರೀಮೇಕ್ ಆಗಿ ಬೇರೆ ಬೇರೆ ಭಾಷೆಯಲ್ಲಿ ಬರ್ಬೋದು. We are releasing as ಅಪ್ಪಟ ಕನ್ನಡ ಚಿತ್ರ ಸರ್, ಓನ್ಲಿ ಕನ್ನಡದಲ್ಲಿ ಮಾತ್ರ ಮಾಡ್ತಿರೋದು. ಆಮೇಲೆ ಹೋಗಿ ಬೇರೆ ಬೇರೆ ಭಾಷೆದಲ್ಲಿ ರೀಮೇಕ್ ಆಗ್ಬೋದು, ಗೊತ್ತಿಲ್ಲದೆ ಇರ್ಬೋದು, ಅದು ರಿಸಲ್ಟ್ ಮೇಲೆ ಡಿಪೆಂಡೆಂಟ್. ಬಟ್ ಈಗ ನಾವು ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಸರ್ ಈ picture.
Okay, thank you sir.
Thank you, thank you so much.
See, ಅದು ತುಂಬ ರೂಟಿಯಾಗಿ ಏನೂ ಇದು ಮಾಡಿರಲಿಲ್ಲ. ಒಂದು ಸ್ಮಾಲ್ ಟೌನಲ್ಲಿ ನಡೆಯಬೇಕಾಗಿದ್ದಂಥ ಕತೆ, ಅದೊಂದು ಮಾತ್ರ ಸಖತ್ತು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇದ್ದಿದ್ದು. ಅದು ಬಿಟ್ಟು ಇನ್ನು ಪಾತ್ರಗಳೆಲ್ಲ ಯಾವುದೇ ಒಂದು ಸ್ಮಾಲ್ ಟೌನಲ್ಲಿ ನಡಿಬೋದಂಥ ಕತೆ ಅದು. ಸೊ ಅವರು ಹಿಂದಿಗೆ ಅಂತ ಅಂದ್ಬಿಟ್ಟು ಭಾಷೆ ಅದರಲ್ಲಿ ಇತ್ತು ಹೊರತು ಆ ಸತ್ವ ಇಲ್ಲಿ ಹತ್ತಿರ ರೂಟೆಡ್ ಆಗಿ ಇದು ರಾಜಸ್ಥಾನಲ್ಲಿ ನಡಿಬೇಕಿರೋದು, ಆ ಕಲ್ಚರಲ್ ಆಸ್ಪೆಕ್ಟ್ ಅನ್ನೋದು ಜಾಸ್ತಿ ರೂಟ್ ಮಾಡಿರಲಿಲ್ಲ ಅವರು. ಸ್ಮಾಲ್ ಟೌನ್ ಅಂತ ಒಂದು ರಿಕ್ವೈರ್ಮೆಂಟ್ ಇತ್ತು, ಹಾಗಾಗಿ ನಮಗೆ ಇಲ್ಲಿಗೆ ಅಡಾಪ್ಟ್ ಮಾಡ್ಕೊಳಕ್ಕೆ ಭಾರಿ ಈಸಿನೇ ಆಯಿತು. ಸಿ, ಅದೇ ನಾನು ಆಗಲೇ ಹೇಳ್ದಂಗೆ, ಯೂಶಲಿ ಕಾಮಿಡಿ ಮಾಡಿದಾಗ ಸಿಚುವೇಶನ್ ಬೇಸ್ಡು, ಡೈಲಾಗ್ ಬೇಸ್ಡು ಅಲ್ಲಿಗೆ ಲಿಮಿಟ್ ಮಾಡ್ಕೊತೀವಲ್ಲ, ಕಾಮಿಡಿ ಸಿನಿಮಾ ಸಾಕು ಇದಿಷ್ಟೇ ಅಥವಾ ಅದನ್ನ ಬಿಟ್ಟು ಏನು ಯೋಚನೆ ಮಾಡೋದು ಬೇಡ ಅನ್ನೋ ಥರ ಒಂದು ಇದಿರುತ್ತೆ. ಸೊ ನನಗೆ ಈ ಪೌಡ್ರದ್ದು ಒಂದು ಕೋರ್ ಥೀಮು ಸಿಕ್ಕಾಗ, ಪ್ಲಸ್ ಇಷ್ಟು ಜನ ಆ್ಯಕ್ಟರ್ಸ್ ಇದ್ದಾಗ ಎಲ್ಲರೂ ಒಂದು ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ ಯೂಸ್ ಮಾಡ್ಕೊಬೇಕಾಗಿತ್ತು. ಸೊ ನನಗೆ ಅದು ಪ್ರೀವಿಯಸ್ ಕ್ಲೈಮ್ಯಾಕ್ಸಲ್ಲಿ ಏನಿತ್ತು ಅದು ನನಗೆ ವರ್ಕ್ ಆಗ್ತಾ ಇರಲಿಲ್ಲ. So I had to let go of ಯಾರನ್ನಾದ್ರೂ ಒಂದಷ್ಟು ಜನನ ಕ್ಯಾರೆಕ್ಟರ್ಸ್ನ ಮುಂಚೆನೇ ಕನ್ಕ್ಲೂಡ್ ಮಾಡೋಂಥ ಪರಿಸ್ಥಿತಿ ಇತ್ತು. ಸೊ ನನಗೆ ಎನಿವೇಸ್ ಇಷ್ಟೊಂದು ಜನ ನಟರ ಜೊತೆಗೆ ಮಾಡ್ತಾ ಇದ್ದೀನಿ, I as well as ಎಲ್ಲರನ್ನೂ ಯೂಸ್ ಮಾಡ್ಕೊಂಡು ಒಂದು ಡಿಫ್ರೆಂಟ್ ಕ್ಲೈಮ್ಯಾಕ್ಸ್ ಬರೆಯೋಣ. ಅಟ್ the same time ಒಂದು ಆ ವಿಜುವಲ್ ಬೌಂಡ್ರೀಸ್ನ ಕಾಮಿಡಿ ಸಿನಿಮಾಗೆ ಅಂತ ಒಂದು ನಾವೇನು ಚೌಕಟ್ಟು ಹಾಕೊಂತೀರಿ, ಈ ಸಾಕು ರಿಯಲ್ ಲೊಕೇಶನ್ಸಲ್ಲಿ ಇಲ್ಲಿ ತೆಗೆದುಬಿಟ್ಟು ಸಿನಿಮಾ ಮಾಡೋಣ, ಇದಿಷ್ಟು ಡೈಲಾಗ್ ಮೇಲೆ ರೈಡ್ ಮಾಡೋಣ, ಇದಿಷ್ಟು ಬ್ರೌನಿ ಪಾಯಿಂಟ್ಸ್ ಆಗುತ್ತೆ ನಮಗೆ, ಇದನ್ನ ಇಟ್ಕೊಂಡು ನಗಿಸ್ಬೋದು ಅನ್ನೋದನ್ನ ಅದನ್ನ ಪುಷ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡು ಕ್ಲೈಮ್ಯಾಕ್ಸ್ನ ಚೇಂಜ್ ಮಾಡಿರೋದು.
ಕತೆ ಯಾರಿಗೂ ಇಷ್ಟ
ಯಾವ ಕತೆ ಹೇಳಿ?
ನೀವು ಬರೆಯೋ ಕತೆಗಳು.
ಇಲ್ಲ ಇಲ್ಲ ಮೇಡಮ್, ಅಂದರೆ ಅಜ್ಞಾತವಾಸಿ ಮಾಡಿದ್ದೀವಿ ಆಲ್ರೆಡಿ ನಾವು. ಅದು ರಿಲೀಸ್ ರೆಡಿ ಇದೆ. ಇನ್ನೊಂದು 2-3 ಮಂತ್ಸ್ ಪೌಡರ್ ಮುಗಿಸ್ಕೊಂಡು ಅದನ್ನು ರಿಲೀಸ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಮುಂಚೆ ರವಿ ಬೆಳಗೆರೆ ಅವ್ರದ್ದು ಒಂದು ಕಾದಂಬರಿ ಮಾಡಬೇಕಿತ್ತು. ಅದು ಅದ್ರ ಮೇಲೆ ವರ್ಕ್ ಮಾಡ್ಬೇಕಾದ್ರೆ ಕೋವಿಡ್ ಆಯಿತು. ಸೊ ಆ ಕೋವಿಡ್ ಟೈಮಲ್ಲಿ ಪ್ರಾಜೆಕ್ಟು ಟೇಕ್ ಆಫ್ ಆಗಿರಲಿಲ್ಲ. ಆ್ಯಂಡ್ ಸಿಚುವೇಶನ್ನು ಎಂಟೈರ್ ಇಂಡಸ್ಟ್ರಿದು ಡೈನಾಮಿಕ್ಸ್ ಆ ಕಡೆ ಈ ಕಡೆ ಆಗಿರೋದ್ರಿಂದ ನನಗೆ ಹೊಸ ಪ್ರೊಡ್ಯೂಸರ್ಸ್ ಇದ್ದಿದ್ದು. ಸೊ ಅವರು ಬ್ಯಾಕ್ ಆಫ್ ಆದರು, ಹಾಗಾಗಿ ಅದು ಸ್ಟಾಪ್ ಆಯಿತು. ಅದಾದಮೇಲೆ ಅಜ್ಞಾತವಾಸಿ ನಡೀತು. ಇದು ಮೂರನೇ ಸಿನಿಮಾ. ಸೊ ಗುಲ್ಟು ಆದಮೇಲಿಂದ ಸುಮ್ಮನೆ ಕೂತಿರ್ಲಿಲ್ಲ.
ಅವರು ಇದು ಮಧ್ಯೆ ಒಂದು ಫಿಲ್ಮ್ ಪ್ರೊಡ್ಯೂಸ್ ಕೂಡ ಮಾಡಿದರು ರಿಷಿಗೆ, ಸಾರ್ವಜನಿಕರಿಗೆ ಸುವರ್ಣಾವಕಾಶ ಅಂತ.
ಸುವರ್ಣಾವಕಾಶ.
ಸೊ ಅವರು is been busy.
ಇದ್ರ ಮಧ್ಯದಲ್ಲಿ ಮದುವೆನೂ ಆಯಿತು ಶಾರದಾ, ಅದು ಹೇಳಲಿಲ್ಲ.
ಅದು ದೊಡ್ಡ ಪ್ರಾಜೆಕ್ಟ್, ಅದು ದೊಡ್ಡ ಪ್ರಾಜೆಕ್ಟ್.
ಆದರೂ ಬ್ಯುಸಿ.
ಅದನ್ನು ಸ್ವಲ್ಪ ಟೈಮ್ ತೊಗೊಂಡು ಕ್ಲೀನಾಗೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು.
ರಂಗಾಯಣ ರಘು ಸರ್,
ಅಲ್ಲ, ಅದು ದೊಡ್ಡ ಪ್ರಾಜೆಕ್ಟ್, ಅದು ತುಂಬ ಟೈಮ್ ತೊಗೊಂಡು ಕ್ಲೀನಾಗೆಲ್ಲ ಮಾಡಿ ಬೆಂಗಳೂರು ಟು ಮೈಸೂರು ಜರ್ನಿ ಇತ್ತಲ್ಲ, ಹಂಗೆ ಅದಕ್ಕೋಸ್ಕರ ಅದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ರು.
ರಂಗಾಯಣ ರಘು ಸರ್, ನಿಮಗೆ ಪ್ರಶ್ನೆ ಏನ್ ಗೊತ್ತಾ, ಶಾಕಾಹಾರಿನಲ್ಲಿ ನಿಮ್ಮ ಹತ್ರ ಬಂದವರನ್ನ ಏನ್ ಮಾಡ್ತೀರಾ ಅಂತ ಎಲ್ರಿಗೂ ಗೊತ್ತಿದೆ.
ಹಾಂ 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 ಕೇಳಮ್ಮ, ಕೇಳ. ಹಾಂ, ಗೊತ್ತಿಲ್ಲ. ಹಾಂ. ಹ್ಞೂ
ಸೊ ನಿಮ್ಮನ್ನ ಗೋಪಾಲ್ ದೇಶಪಾಂಡೆ ಅವರು ಏನ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿದೆ.
ಹ್ಞೂ
ಸೊ ಇಲ್ಲೂ ಕೂಡ ಅದೇ ರೀತಿ ಒಂದು ಟಗ್ ಆಫ್ ವಾರ್ ಜುಗಲ್ಬಂದಿ ಹೇಗಿರುತ್ತೆ?
ಹಂಗೆ ಮಾಡ್ರೆ ಪ್ರೇಕ್ಷಕರು ಕಬಳಕ್ಕಾಗ್ತಾರೆ, ಎಲ್ಲ ಹಂಗೆ ಮಾಡ್ತೀರ ಅಂದ್ಬಿಟ್ಟು. ಇದು ಬೀದ್ರ ಇದು ತುಂಬ ಮ್ಯಾಜಿಕಲ್ ಫಿಲಿಮು, ಆಮೇಲೆ ತುಂಬ ವೆಲ್ ಡಿಸೈನ್ ಅಂತ ನಾನು ಆವಾಗಲೇ ಹೇಳ್ದಂಗೆ ಒಂದು ಥರದ್ದು ಹೌದಲ್ವಾ, ಯಾರು ಬೇಕಾದ್ರೂ ಮಾಡ್ಬೋದಲ್ವಾ ಇದನ್ನು, ಅಂದರೆ ಯೋಚನೆ ಮಾಡಿದ್ರೆ ಒಂದು ದುಡ್ಡಿದ್ದಷ್ಟಕ್ಕೆ ಮಾಡ್ತೀವಿ ಅಂತಲ್ಲ, ಹೌದಲ್ವಾ, ಇದೊಂದು ಎಷ್ಟು ಡಿಸೈನಾಗಿ ಆಯ್ತಲ್ವಾ ಅಂತ. ಅದರಲ್ಲಿ ನಮ್ಮನ್ನು ಹೆಂಗೆ ಪ್ಲೇಸ್ಮೆಂಟ್ ಮಾಡಿದ್ದಾರೆ ಅಂದ್ಬಿಟ್ಟು. ಅದೇ ನೀವು ಆವಾಗಲೇ ನೀವು ಕೇಳ್ತಿದ್ದಂಗೆ 1 mmಗೂ 1 kgಗೂ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ. 1 mm ತೊಗೊಂಡು ಒಂದು 3 ದಿವಸ ಮಲ್ಕೊಳ್ಳೋನು 1 kg ಕುಡಿದ್ಬಿಟ್ರೆ ಏನಾಗ್ತಾರೆ ಅಂತ ಆ ಥರದ್ದು.
ಸರ್, ಬಟ್ ಶಾಕಾಹಾರಿಲಿ ವೆಜಿಟೇರಿಯನ್ ಹೋಟೆಲಲ್ಲಿ ತುಂಬ ಮಾಂಸ ಕೊಟ್ರಿ ಸರ್ ನಮಗೆ.
ಕೊನೆಯಲ್ಲಿ ಮಾತ್ರ ಮೇಡಮ್ ಕೊಟ್ಟರು, ನಾನು ಫಸ್ಟ್ಗೆ ಕೊಡಲೇ ಇಲ್ಲ. ಫಸ್ಟ್ಗೆಲ್ಲ ಬೋರ್ಡೆ ಹಾಕ್ಬಿಟ್ಟಿದ್ದೆ, ಅವಲಕ್ಕಿ ಹೆಸರುಬೇಳೆ ಪಾಯಸ ಅಂದ್ಬಿಟ್ಟು.
ಶರ್ಮಿಳಾ ಮ್ಯಾಮ್, ನಿಮಗೆ ನವಗ್ರಹ ಸಿನಿಮಾದಲ್ಲೂ ನಾವು 9 ಜನರನ್ನ ನೋಡ್ತೀವಿ, ಇಲ್ಲೂ 8 ಮೆಂಬರ್ಸು, ಮೇ ಬಿ ಇನ್ನೇ ಯಾರಾದರೂ ಒಬ್ರು ಇರಬೇಕೇನೋ, ಸಸ್ಪೆನ್ಸು ಗೊತ್ತಿಲ್ಲ.
ಓಕೆ.
ಸೊ ಏನಿದು ಅಂತಂದರೆ ಅಂದರೆ ಅದರಲ್ಲೂ ಒಂದು ರೀತಿ ನಿಮ್ಮದು rough and tough character.
ಹೌದು, but ಈ ಲೆವೆಲ್ಗಲ್ಲ.
So ಇದು okay.
ಆ್ಯಕ್ಚುಲಿ I think ಅಲ್ಲಿ ಬರೀ ಕ್ಲೈಮ್ಯಾಕ್ಸಲ್ಲಿ ಒಂದೆರಡು ಸೀನ್ಸ್ ಇತ್ತು, ಒಂದು ಫೈಟ್ ಸೀಕ್ವೆನ್ಸಸ್ ಇತ್ತು. ಬಟ್ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ 4 to 5 sequences ಇದೆ, ಬರೀ like action sequences. So it was quite challenging. And ಏನಂದರೆ, I think it has to be a bit of a challenge, ಯಾಕಂದರೆ ಈ ಥರ ಒಂದು ಪಾತ್ರ ನಾನು ನನ್ನ ಕರಿಯರಲ್ಲಿ ಇಲ್ವರೆಗೂ ಮಾಡಿಲ್ಲ. I think that's why I wanted to sort of do it. So it's very good.
Sharmila, actually ನೀವು ಲೈಕ್ ನೀವು ನಾವು ನಿಮ್ಮನ್ನ we have seen you
<laughs> ಚಿಕ್ಕ ವಯಸ್ಸಾ? ಯಾ, ಶಾರದಾ ಅವರು ನೀವು ಚಿಕ್ಕ ವಯಸ್ಸಿದ್ದಾಗ ನೋಡ್ತಾರೆ.
ಚಿಕ್ಕ ವಯಸ್ಸಲ್ಲ, we have seen you in films like ಅಂದರೆ ನವಗ್ರಹ ಅದೆಲ್ಲ.
ಯಾ, ಮೆನಿ ಇಯರ್ಸ್ ಹೌದು.
ಬಟ್ ಸಮ್ವೇರ್ ಆ ಗ್ಯಾಪ್ ನೋಡಿದಾಗ ಇವಾಗ ಏನೋ ವಾಪಸ್ ನೀನು ಹೊಸದಾಗಿ ಬಂದಿದ್ಯಾ ಅಂತ ಅನ್ಸುತ್ತೆ ನನಗೆ. Sharmila is like make
You are being very kind. ಬರೀ ನನಗೆ ತುಂಬಾ she's been very kind, but yeah, Sharmila 2.0.
ಅಲ್ಲ, kind ಅಲ್ಲ, ಏನಕ್ಕೆ ಅಂದ್ರೆ ನಿನ್ಗೆ ಮಧ್ಯ ಮಧ್ಯ ಈ ಸಿನಿಮಾನೇ ಬೇಡ ಅಂತ ಬಿಟ್ಟೋಗಿರೋ ಅನ್ಸ್ತು ನನಗೆ.
Correct. But I think, I mean, I want do good films and actually ನೀವು ಜನಾರ್ದನ್ ಸರ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಯಾಕೆ ತುಂಬ ದಿವಸ ಆಯಿತು. I think it's better to be a part of a project which you think is going to release at one point rather than doing 10 wrong projects ಅಲ್ಲ. ಅಂದರೆ ಈಗ ಸಿನಿಮಾ ಕೆಲವು ಸ್ಕ್ರಿಪ್ಟ್ಸ್ ನಾನು ಕೇಳಿದ್ದೀನಿ, but I think as a producer you also think of ಈಗ ಹೆಂಗ್ ರಿಲೀಸ್ ಆಗುತ್ತೆ, what is the release process, ಅವೆಲ್ಲ ನಾವು ಯೋಚನೆ ಮಾಡಬೇಕಾಗುತ್ತೆ. So it's always good to be a part of a film that's good with a good package ಅಂತ ಹೇಳ್ಬೋದು. And no better than Powder, ಯಾಕಂದ್ರೆ we have such a stellar producer cast ಅಂತ ಹೇಳ್ಬೋದು.
ಧನ್ಯಾಗಂತೂ ಕೇಳಲೇಬೇಕು ಒಂದು ಪ್ರಶ್ನೆ.
ಯಾ,
ಎಲ್ಲರೂ ಇವಳಿಗೆ ಓಕೆ ದೊಡ್ಡ ಮನೆಯಿಂದ ಬಂದಿದ್ರೆ ದೊಡ್ಡ ಮನೆಯಿಂದ ಅಂತ, ಬಟ್ ನಿನ್ನ ಟ್ಯಾಲೆಂಟ್ ಎಲ್ಲರೂ ನೋಡ್ತಾ ಇದ್ದಾರಾ? ಅದಕ್ಕೋಸ್ಕರ ನಿಂಗೆ ರೋಲ್ಸ್ ಬರ್ತಾ ಇದೆಯಾ ಹೇಗೆ?
ಅದು ನೀವು ಪ್ರೊಡ್ಯೂಸರ್ಸ್ನೇ ಕೇಳಬೇಕು ma'am.
ಅಲ್ಲ, ನಿನ್ಗೆ ಏನು ಅನ್ಸುತ್ತೆ? Because every time people say okay I am from the Rajkumar family, I you feeling okay?
See, I'll be honest with you, I think ಆ ಒಂದು ನೋಷನ್ ಗ್ಯಾರಂಟಿ ಇದ್ದೇ ಇರುತ್ತೆ.
Yeah,
ಯಾವುದೇ ಬ್ಯಾಕ್ಗ್ರೌಂಡಿಂದ ಬಂದಿರೋರಿಗೆ ಆ ಒಂದು ಕ್ವೆಶನ್ ಬಂದೇ ಬರುತ್ತೆ, ಆ್ಯಂಡ್ ರೈಟ್ಫುಲ್ಲಿ ಸೊ. ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ಇಷ್ಟಪಟ್ಟು ನನ್ನನ್ನು ಕಾಸ್ಟ್ ಮಾಡ್ತಾ ಇದ್ದಾರೆ. ಆಡಿಯನ್ಸಸ್ ಕೂಡ ಈಗೀಗ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ, ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಕೂಡ ನನಗೆ ಹೇಳ್ತಾ ಇದ್ದಾರೆ. So I am happy about that.
your talent is working ಅನ್ಸುತ್ತೆ.
Thank you. Okay, last two questions, last ಎರಡು ಕ್ವೆಶನ್ಗಳು.
ಹಾಂ, ಡೆಫಿನೆಟ್ಲಿ ಮೇಡಮ್. ಅದು.
ಬೇರೆಯವ್ರಿಗೂ ಚಾನ್ಸ್ ಕೊಡೋಣ ma'am, if anyone else wants to ask. Last question ಅಲ್ಲಿ.
ಮ್ಯಾಮ್, ಇವತ್ತು ಸಾಯಂಕಾಲ ಒಂದು ರೋಸ್ಟ್ ಸೆಷನ್ ಇದೆ, ನೀವು ಬಂದರೆ ಸೂಪರ್ ಆಗಿರುತ್ತೆ.
ಇಲ್ಲೇ ಸ್ಟಾರ್ಟ್ ಮಾಡಿದ್ರು ರೋಸ್ಟ್ ಸೆಷನ್ ಅವರು.
ಅದಕ್ಕೆ ಹೇಳಿದೆ.
And S, salt pepper ಅದೆಲ್ಲ ಪೌಡ್ರ್ ಅಲ್ವಲ್ಲ.
ಜೊತೆಗೆ DDT powder.
ಇದು ಕಾರ್ತಿಕ್ ಸರ್ಗೆ. ಇಲ್ಲಿ ಲಾಸ್ಟ್ 20 ಮಿನಿಟ್ಸ್ ಕ್ಲೈಮ್ಯಾಕ್ಸಲ್ಲಿ ಫುಲ್ಲು ಎಂಟರ್ಟೈನ್ಮೆಂಟ್ ಇದೆ ಮತ್ತು ಆಡಿಯನ್ಸ್ಗೆ ಒಳ್ಳೆ ಮಜಾ ಇದೆ ಅಂತ ಹೇಳ್ತಾ ಇದ್ದೀರಾ. ಈ ಕ್ಲೈಮ್ಯಾಕ್ಸ್ ಪೋರ್ಷನ್ ಮುಗಿದ್ಮೇಲೆ ಪೌಡರ್ 2 ಏನಾದರೂ ಬರೋ ಸಾಧ್ಯತೆ ಇದೆಯಾ?
ಈ ಕ್ವಶನ್ ಯಾಕೆ ಬರಲಿಲ್ಲ ಅಂತ ಅವಾಗಿನ ಕಾಯ್ತಾ ಇದ್ದೆ ನಾನು. ಟೂ ಯಾರಾದರೂ ಒಬ್ರು ಕೇಳಬೇಕು. ಹಾಂ, ಹೇಳಿ.
ಲಾಸ್ಟ್ ಸೀನ್ ನೋಡಿದ್ರೆ ಗೊತ್ತಾಗುತ್ತೆ sir.
Thank you.
ಓ ಶಾರದಾ, ಇನ್ನೊಂದು.
ಮ್ಯಾಮ್, ಅವರು ಪಾಪ ಕಾಯ್ತಿದ್ದಾರೆ, ಅವ್ರಿಗೊಂದು ಚಾನ್ಸ್ ಕೊಡಿ.
ಓಕೆ, ಕೇಳಿ ಕೇಳಿ ಕೇಳಿ.
ಸರಿ, okay okay ma'am, okay,
Firstly ಎಲ್ರಿಗೂ ನಮಸ್ಕಾರ. ನನ್ನ ಕ್ವೆಶ್ಚನ್ ಧನ್ಯಾ ಮ್ಯಾಮ್ಗೆ. Ma'am, here straight. So usually ಏನಾಗ್ತದೆ ಕನ್ನಡ ಅಂತ ಹೇಳಿದ್ರೆ, ಹೊಸ ಹೊಸ ಫೀಮೇಲ್ ಲೀಡ್ಸ್ ಬಂದು ಅವ್ರನ್ನ ನೆಕ್ಸ್ಟ್ ಮೂವಿಲಿ ನಾವು ನೋಡೋದು ತುಂಬ ಕಷ್ಟ, because ಅವ್ರಿಗೆ ಚಾನ್ಸಸ್ ಸಿಗಲ್ಲ, ಜಾನ್ರಸ್ ಚೂಸ್ ಮಾಡೋ ಆಪ್ಷನ್ಸ್ ಇರಲ್ಲ ಅಂತ. ನಿಮ್ಮನ್ನ ಕೆಲವು ವರ್ಷಗಳಿಂದ ಮೂವಿ ಮಾಡ್ಕೊಂಡು ಬಂದಿರೋದು ನೋಡಿದೀವಿ. ಸೊ ನಿಮಗೆ ಏನಕ್ಕೆ ಪೌಡರ್ ನಾನು ಮಾಡಿದ್ರೆ ನೆಕ್ಸ್ಟ್ ಮೂವಿ ಕ್ಲಿಕ್ ಆಗತ್ತೆ, ನನ್ನ ಕೆರಿಯರಲ್ಲಿ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗತ್ತೆ ಅಂತ ಯಾವ ಪಾಯಿಂಟಲ್ಲಿ ಅನ್ಸಿ ನೀವು ಪೌಡರ್ನ ಚೂಸ್ ಮಾಡಿದ್ರಿ?
I think ನನಗೆ ಯೋಗಿ ಸರ್ ಫೋನ್ ಮಾಡಿ ಒಂದ್ಸತಿ ಕತೆ ಕೇಳಿ ಅಂತ ಹೇಳಿದ್ರು. ಜನಾರ್ದನ್ ಸರ್ ಮನೆಗೆ ಬಂದು ನನಗೆ ಕತೆ ಹೇಳಿದಾಗ, I am very scared of comedy. ನನಗೆ ನಾನು ಕಾಮಿಡಿ ಮಾಡೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. So when it came to me as a challenge, and ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಪ್ರಯತ್ನ ಮುಂಚೆ ನಡೆದಿಲ್ಲ. ಸೊ ಆ ಥರ ಒಂದು ಕಾನ್ಸೆಪ್ಟ್ನಲ್ಲಿ ಇಂಥ ಒಂದು ಸ್ಟೆಲರ್ ಕಾಸ್ಟಲ್ಲಿ ನಾನೊಬ್ಳಾಗಿರ್ತೀನಿ ಅಂತ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ.
ಸೊ ನೀವು ಆ ಮೂವಿಗೆ 100% ಜಸ್ಟಿಸ್ ಕೊಟ್ಟಿದ್ದೀರಾ ಅಂತ ಅನ್ಸುತ್ತಾ ನಿಮಗೆ?
100%.
ಕೊಟ್ಟಿದ್ದಾರೆ ಮೇಡಮ್, ನಾನು ಅದನ್ನು ಎಂಡೋರ್ಸ್ ಮಾಡ್ತೀನಿ. Definitely ಮಾಡಿದ್ದಾರೆ.
Thank you so much sir, thank you so much sir.
yeah Sunil,
Thank you sir.
thank you. ಇನ್ಯಾರಾದರೂ ಪ್ರಶ್ನೆಗಳನ್ನ ಕೇಳಬೇಕು ಅಂದ್ರೆ?
Sunil, Sunil ಇತ್ತಪ್ಪ. ಸುನೀಲ್ ಆದ್ಮೇಲೆ.
ಸುನಿಲ್ ಅವರೇ.
See, 1522 is a go to pub and lounge bar ಅದು. ಅವರು being friends, the owners of 1522, ಅವ್ರ ಜೊತೆ ಅಲ್ಲಿ ಸ್ಟ್ಯಾಂಡಪ್ ಕಾಮಿಡಿ ಇದೆ. ಈಗ ಸ್ಟಾರ್ಟ್ ಮಾಡಿ ಇನ್ಸ್ಟಾದಲ್ಲಿ ಮೂರು ಜನ, ನಿತಿನ್, ಇನ್ನಿಬ್ಬರು ಹೆಸರು ಸಾರಿ ಗೊತ್ತಿಲ್ಲ, ಅವರು ಸ್ಟ್ಯಾಂಡಪ್ ಕಾಮಿಡಿ ಮಾಡ್ತಾರೆ. Entertaining the crowd, interactive session ಇದೆ. ಅದೊಂದು ಬಿಜು ಪರ್ಫಾರ್ಮೆನ್ಸ್ ಇತ್ತು. ಸೊ ಪೌಡರ್ ಪಾರ್ಟಿನ ಪೌಡರ್ ಸಿನಿಮಾ ಟೈಟಲ್ ಪೌಡರ್ನ ಹೇಗೆ ನಾವು ಅವೇರ್ನೆಸ್ ಆ್ಯಂಡ್ ರೀಚ್ ಮಾಡಿಸ್ಬೋದು ಅನ್ನೋದು we have given a powder party. It is there where 1522 ಜೊತೆ ಟೈ ಅಪ್ ಆದಾಗ ಎವ್ರಿ ಅನದರ್ 250 ವೀಕೆಂಡ್ಸ್ಗೆ 1522 the ಪೌಡರಲ್ಲಿ ಮಾಡಿರೋ ಸ್ಟಾರ್ಸ್ ಎಲ್ಲ they'll be there, people can interact with them and ಆ ಹಾಡುಗಳಿರುತ್ತೆ and they can have a good dinner and cocktail. Thank you.
Great,
Awareness ಬಂದೇ ಬರುತ್ತಲ್ಲ ಸರ್, ಅದರಿಂದ ಆ ಒಂದು ಕ್ರೌಡ್ ಒಂದು ಅವೇರ್ನೆಸ್ ಅಲ್ಲಿರೋ ಒಂದು. ಆ್ಯಂಡ್ ನಾವು ಮಾಡಿರೋದ್ ಕಡೆ even last time JP Nagar ಮಾಡಿದಾಗಲಿ, ಇವತ್ತು ಮಲ್ಲೇಶ್ವರಂ ಮಾಡ್ತಿರೋದಲ್ಲಿ ಅಲ್ಲಿ ಒಂದು ಕನ್ನಡ ಹಾಡ್ ಪರ್ಫಾರ್ಮ್ ಮಾಡೋ ಬ್ಯಾಂಡ್ ಬರುತ್ತೆ. So there is a very pure Kannada crowd which is there. ನಮಗೆ ಅವ್ರು ಬೇಕು ಥಿಯೇಟ್ರಿಗೆ ಬರೋಕ್ಕೆ. ಅವ್ರಿಗೆ ಗೊತ್ತಿದ್ರೂ ಇರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಸೊ ಮಾರ್ಕೆಟಿಂಗಲ್ಲಿ ಎಲ್ಲೆಲ್ಲಿ ಅವೇರ್ನೆಸ್ ಹೆಂಗೆ ನಾವು ಜನರಿಗೆ ಸಿನಿಮಾ ಅವೇರ್ ಮಾಡೋಕ್ಕೆ ಪಾಸಿಬಿಲಿಟಿ ಇದೆ, ನಾವೆಲ್ಲ we are trying it.
thank you, thank you so much. ಕ್ಷಮಿಸ್ಬಿಡಿ, ಸ್ವಲ್ಪ ಲೇಟ್ ಆಗ್ಬಿಡಿದೆ, ಕ್ಷಮಿಸ್ಬಿಡಿ. Can quickly cast member stage ಮೇಲೆ ಬಂದು ಒಂದು ಫೋಟೋ ಸೆಷನ್ ಮಾಡೋಣ.
Last first she only answer, last also she wants to ask.
ಅವರೇ sir, ma'am please.
Madam, madam.
See, they have been pioneers. ಅವ್ರು ಹೇಳ್ದಂಗೆ ಅವ್ರು 13 ವರ್ಷದಿಂದ ವೆಬ್ ಸೀರೀಸಲ್ಲಿ ಅವ್ರಿಗೆ ಒಂದು ಹ್ಯೂಮರ್ಗೆ ಅಂತ ಒಂದು ಇದಿತ್ತು. ನನಗೆ ಯಾರೋ ಇಲ್ಲಿ ಸ್ಟೇಜ್ ಮೇಲೆ ಹೇಳಿದ್ರು, TVF ಅಥವಾ AIB ಯಾರು ಯಾರು ಅಂತಂದಾಗ TVF stood out ಅಂತ. ಸೊ ಅವ್ರಿಗೆ TVF ಅನ್ನೋದು ಈಗ ಎಷ್ಟೊಂದು ಜನಕ್ಕೆ ನಾವು ಪಿಕ್ಚರ್ ಹೇಳ್ತಾರೆ, TVF ಸಿನಿಮಾನ ಅಂತ ಅಂತಾರೆ. ಸೊ ಅವ್ರದ್ದೇ ಒಂದು ಬ್ರ್ಯಾಂಡ್ ಇದೆ. ಅವ್ರದ್ದು the way they look at content to way. ಅಲ್ಲ, ಹೌದು, ಇದನ್ನ ಹೆಡ್ಲೈನ್ ಮಾಡ್ತಿರೋದು ನಾವೇ ಇದನ್ನ. ಬಟ್ ಅವ್ರು ಅವ್ರದ್ದು ಇನ್ಪುಟ್ಸು ಕೊಡ್ತಾರಲ್ವ, ಸಿನಿಮಾಗೇನು ಭಾಷೆ ಇಲ್ಲ. ಆಮೇಲೆ ಅಲ್ಲಿ ಅವರಲ್ಲೂ ಕನ್ನಡ ಚೈತನ್ಯ ಅಂತ ಅಂದ್ಬಿಟ್ಟು ಕನ್ನಡದವ್ರು ಒಬ್ರು ಇದ್ದಾರೆ, ಹುಬ್ಳಿ ಅವರು. ಅವ್ರ ಕಡೆಯಿಂದ ಅವ್ರ creative producer also is on the film. So ಅವ್ರ ಕಡೆಯಿಂದ ಅವ್ರು ರೆಪ್ರೆಸೆಂಟ್ ಮಾಡಿದ್ರು. ಬಟ್ ಸಬ್ ಟೈಟಲ್ಸ್ ಇವತ್ತಿದ್ದಾಗ ಎಲ್ಲರೂ ನೋಡಿದ್ರಲ್ವ, ಅದೇ ಥರ. So their inputs have actually helped us a lot. ಈಗ ತುಂಬ ನಮ್ಗೆ ಹೆಂಗೆ ಸಿನಿಮಾನ ಫೈನ್ ಟ್ಯೂನ್ ಮಾಡಿ ಬೆಟರ್ ಪ್ರಾಡಕ್ಟ್ ಕೊಡ್ಬೋದು, ಎಲ್ಲರದ್ದು ಇನ್ಪುಟ್ ಇದೆ, ಇನ್ಕ್ಲೂಡಿಂಗ್ ಫ್ರಮ್ the director, ಎಲ್ಲ ಆ್ಯಕ್ಟರ್ಸು. ಆ್ಯಂಡ್ ನಾನು ಅದು ಒಂದೇ ಅಲ್ಲ, ನಾನು ಈ ಸಿನಿಮಾ ತುಂಬ ಔಟ್ಸೈಡ್ ಇದೆ. ರೋಹಿತ್ಗೆ ತೋರಿಸಿದ್ದೀನಿ, ರೋಹಿತ್ ಪದಕಿಗೆ ತೋರಿಸಿದ್ದೀನಿ, ಧನಂಜಯ್ಗೆ ತೋರಿಸಿದ್ದೀನಿ, ರಿಷಬ್ಗೆ ತೋರಿಸಿದ್ದೀನಿ. ಅವ್ರದ್ದೆಲ್ಲ ಏನೇನು ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ ಅದನ್ನು ಕೊಲೇಟ್ ಮಾಡಿ ಚೇಂಜ್ ಮಾಡಿದ್ದೀವಿ. So this harmony has to come. And ನಾವು ಮಾಡಿದ್ದೀವಿ, ಬೇರೆಯವ್ರು ಮಾಡಿಲ್ಲ ಅಂತ ನಾನು ಹೇಳ್ತಿಲ್ಲ. ಎಲ್ಲರೂ ಮಾಡಿದ್ರೆ ಸಿನಿಮಾಗೆ ಚಂದ ಅಷ್ಟೆ.
Super, thank you, thank you so much, thank you ನಿಮ್ಮ ಪ್ರಶ್ನೆಗಳಿಗೆ.